10 ವರ್ಷದಿಂದ ಪ್ರಸೂತಿ ತಜ್ಞರಿಲ್ಲ.
ಈಗ ನಾವು
ಕರೆ ಮೇರೆಗೆ ಒಬ್ರು ಇದ್ರು. ಆ ಒಂದೊಂದು ಪ್ರತಿಭಟನೆ ಎಲ್ಲ ಆಯ್ತು, ಅದರಿಂದ ಅವರು ಹೋಗಿ ನಿಲ್ಲಿಸಿದ್ದಾರೆ. ಈಗ ಹೆರಿಗೆಗೆ ಪಾಪದವರು ಕೂಡ ಎಲ್ಲೆಲ್ಲಿಗೆ ಹೋಗ್ಬೇಕಾದಂತ ಅಲೆದಾಡುವಂತ ಪರಿಸ್ಥಿತಿ ಇದೆ.
ಈಗ ಸ್ಪೆಷಲಿಸ್ಟ್ಗೆ ನಾವು ಕಾಂಟ್ರಾಕ್ಟ್ ಮೇಲೆ ತಗೊಳ್ಳೋದಕ್ಕೆ ನಮ್ಮ ಸರ್ಕಾರ ಪರ್ಮಿಷನ್ ಕೊಟ್ಟಿದೆ. ಆದ್ರೆ ಕಾಂಟ್ರಾಕ್ಟ್ ಮೇಲೆ ಬರೋದಕ್ಕೆ ಅನೇಕ ಜನ ಏನಾಗುತ್ತೆ, ದೂರ ಇರುವಂತ ತಾಲೂಕುಗಳಿಗೆ ಹಿನ್ನಡೆ ಆಗ್ತಾ ಇದೆ, ಯಾರು ಬರ್ತಾ ಇಲ್ಲ. ಈಗ ನಾವು ಮುಂದಿನ ತಿಂಗಳು ಆಗಸ್ಟ್ ಸೆಪ್ಟೆಂಬರ್ ಅಲ್ಲಿ ಎಲ್ಲ ನಮ್ಮ ಪೋಸ್ಟ್ ಗ್ರಾಜುಯೇಷನ್ ಆಗಿರತಕ್ಕಂಥವ್ರು ಸ್ಪೆಷಲಿಸ್ಟ್ ಏನಿದ್ದಾರೆ ಅವ್ರಿಗೆಲ್ಲರೂ ಕೂಡ ಕಡ್ಡಾಯವಾಗಿ ಎಲ್ಲಾ ಖಾಲಿ ಹುದ್ದೆಗಳನ್ನ ನಾವು ಭರ್ತಿ ಮಾಡ್ತೀವಿ. ಆಗಸ್ಟ್ ತಿಂಗಳಿಗೆ ಈ ಎಲ್ಲ ಕಡೆ ಎಲ್ಲೆಲ್ಲಿ ಖಾಲಿ ಇದೆ ತಜ್ಞ ಹುದ್ದೆಗಳು ಆಗಸ್ಟ್ ತಿಂಗಳವರೆಗೂ ಬೇರೆ ಯಾರಾದ್ರೂ ಸಿಗ್ಬೇಕಲ್ಲ.
ಈಗ ಆಗಸ್ಟ್ ತಿಂಗಳವರೆಗೆ ನಮ್ಮ ಹೆರಿಗೆಯ ಸಮಸ್ಯೆ ಇರುವವರು ಕಾಯ್ಬೇಕು.
ನಮ್ಮ ಹತ್ರ ಜನ ಇಲ್ಲ. ಏನು ಇದಕ್ಕೆ ನಮ್ಮ ಹತ್ರ ಈ ಪ್ರಸೂತಿ ತಜ್ಞರಿಲ್ಲ. ಆದ್ರಿಂದ ಸರ್ಕಾರದಲ್ಲಿ ಬಹಳ ವರ್ಷಗಳಿಂದ ಯಾವುದೇ ರೀತಿಯ ರೆಕ್ರೂಟ್ಮೆಂಟ್ ಮಾಡಿಲ್ಲ. ಒಂದು ಸುಮಾರು 5-6 ವರ್ಷ ಆಗೋಯ್ತು. ಹಿಂದಿನ ಸರ್ಕಾರದಲ್ಲೂ ಕೂಡ ಯಾವ ರೆಕ್ರೂಟ್ಮೆಂಟ್ ಮಾಡ್ಲಿಲ್ಲ. ಈಗ ನಾವು ಒಂದ್ ಕಡೆ ಕಾಂಟ್ರಾಕ್ಟ್ ಮೇಲೆ ತಗೊಳಕ್ ನೋಡ್ತಾ ಇದೀವಿ, ಬಟ್ ಬರ್ತಾ ಇಲ್ಲ. ರೆಕ್ರೂಟ್ಮೆಂಟ್ ಮಾಡೋದಕ್ಕೆ ಕೂಡ ಪ್ರಪೋಸಲ್ ಕಳಿಸ್ತಾ ಇದೀನಿ. ನಮ್ಮ ಎಲ್ಲೆಲ್ಲಿ ವೇಕೆನ್ಸೀಸ್ ಇದೆ ಅಲ್ಲೆಲ್ಲವೂ ಕೂಡ ರೆಕ್ರೂಟ್ ಮಾಡೋದಕ್ಕೆ ನಾನು ಗೌರ್ಮೆಂಟ್ ಲೆವೆಲ್ ಮೂವ್ ಮಾಡ್ತಾ ಇದ್ದೀನಿ. ಆದ್ರೆ ಈ PG ಮಾಡಿರೋರ್ನ ನಾವು ಪೋಸ್ಟಿಂಗ್ ಮಾಡ್ತೀವಿ ಬರೋ ತಿಂಗಳು. ಅವಾಗ ಅನೇಕ ಕಡೆ ಇವತ್ತು ತಜ್ಞ ವೈದ್ಯರದೇ ಕೊರತೆ ಇರುವಂತದ್ದು ಹೆಚ್ಚಾಗಿ, ಬೇರೆದು ಇದೆ, ಹೆಚ್ಚಾಗಿ ತಜ್ಞ ವೈದ್ಯರ ಕೊರತೆ ಇದೆ. ಅದನ್ನ ನೀಗಿಸುವಂತದಕ್ಕೆ ಇದು ಒಂದು ರೀತಿಯಲ್ಲಿ ಮಾಡೋದಕ್ಕೆ ಸಾಧ್ಯ ಆಗ್ತದೆ.
ನಮ್ಮ ತಾಲೂಕು ಆಸ್ಪತ್ರೆ ಟೆಕ್ನಿಷಿಯನ್ಸ್ ಇಲ್ಲದೆ ಕೂಡ ಬಹಳ ಸಮಸ್ಯೆ. ಹೊರಗಡೆ ನಿಮ್ಮ ಹೆಸರು ತೆಗೆಯುವುದಂತ ಎಲ್ಲದಕ್ಕೂ ಹೊರಗಡೆ ಹೋಗ್ಬೇಕಂತ ಪರಿಸ್ಥಿತಿ.
ಈಗ ಟೆಕ್ನಿಷಿಯನ್ಸ್ ಕೂಡ
ಪುತ್ತೂರಿಂದ ವಾರಕ್ಕೊಂದು ದಿವಸ ಬರ್ತಾರೆ.
ಬಹಳಷ್ಟು ಏನು ಹುದ್ದೆಗಳು ಖಾಲಿ ಇದೆ.
ಅಲ್ಲಿ ಜನ ಇದ್ದಾರೆ, ತುಂಬಿಸಿಕೊಳ್ಳುವಂತ ಕೆಲಸ ಸರ್ಕಾರ ಮಾಡ್ತಾ ಇಲ್ಲ. ಜನ ಇದ್ದಾರೆ, ಆದ್ರೆ ಅದನ್ನು ತುಂಬಿಸಿಕೊಳ್ಳುವ ಕೆಲಸ ಸರ್ಕಾರ ಮಾಡ್ತಾ ಇಲ್ಲ.
ಅದೇ ನೀವ್ ಹೇಳ್ತಾ ಕಾಂಟ್ರಾಕ್ಟ್ ಮೇಲೆ ತಗೊಳ್ಳೋದಕ್ಕೆ ಕಾಂಟ್ರಾಕ್ಟ್
ಅಲ್ಲ, ಪರ್ಮನೆಂಟ್ ತಗೊಳ್ಳಿ, ಜನ ಇದ್ದಾರೆ.
ಜನ ಇದ್ದಾರೆ ಗೊತ್ತು, ಬಟ್ ಸರ್ಕಾರದ ಅದೇ ಹೇಳುದಲ್ಲ, ಯಾವುದೇ ರೀತಿಯ ರೆಕ್ರೂಟ್ಮೆಂಟ್ ಮಾಡ್ದೇನೆ ಕಳೆದ 5-6 ವರ್ಷ ಇವತ್ತು ಎಲ್ಲಾ ಕಡೆ ವೇಕೆನ್ಸಿ ಜಾಸ್ತಿ ಆಗಿದೆ. ಈಗ ನಾನು ಎಲ್ಲ ಈ ಟೆಕ್ನಿಷಿಯನ್ಸ್ ಮತ್ತು ಏನ್ ಅರೆವೈದ್ಯಕೀಯ ಸಿಬ್ಬಂದಿ ಇದೆ ಅದನ್ನ ನಾವು 100ಕ್ಕೆ 100 ಭರಿಸಬೇಕು ಅಂತ ಹೇಳಿ ಈಗ ಪ್ರಸ್ತಾವನೆಯನ್ನ ಸರ್ಕಾರ ಕಳಿಸ್ತಾ ಇದ್ದೀನಿ. ಎಲ್ಲ ಒಂದು ಇಡೀ ರಾಜ್ಯದಲ್ಲಿ, ನಿಮ್ಮ ತಾಲೂಕು ಒಂದೇ ಅಲ್ಲ, ಇಡೀ ರಾಜ್ಯದಲ್ಲಿ ಎಲ್ಲ ಅದನ್ನ ನಾವು ಆ ಖಾಲಿ ಹುದ್ದೆಗಳನ್ನ ನಾವು ಭರ್ತಿ ಮಾಡ್ಬೇಕು ಅಂತ ಹೇಳಿ ನಾನೀಗ ಪ್ರಸ್ತಾವನೆ ಸಲ್ಲಿಸಿ ಕಾಂಟ್ರಾಕ್ಟ್ ಮೇಲೆ ತಗೊಳ್ಳೋದಕ್ಕೆ, ನಾನು ಪ್ರಸ್ತಾವನೆಯನ್ನ ನಾವೀಗ ಸರ್ಕಾರದ ಮುಂದೆ ಇಡ್ತಾ ಇದ್ದೀವಿ.
ಅಂದ್ರೆ ನೀವು ಆರೋಗ್ಯ ಸಚಿವರೇ, ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದೀರಿ. ಅದರಿಂದ ನಮ್ಮ ಎಲ್ಲಾ ತಾಲೂಕುಗಳ ಸಮಸ್ಯೆಗೆ ಬೇಗ ಸ್ಪಂದಿಸಬೇಕು ಅಂತ ನಾವು ಒತ್ತಾಯ ಇದೆ.
ನೋಡಿ, ನಾನು ಆರೋಗ್ಯ ಇಲಾಖೆ ಇಡೀ ರಾಜ್ಯಕ್ಕೆ ಮಾಡ್ಬೇಕು, ಈ ಬರೀ ಜಿಲ್ಲೆಗೆ ಒಂದೇ ಅಲ್ಲ, ಇಡೀ ರಾಜ್ಯವನ್ನ ಒಂದೇ ರೀತಿಯಾಗಿ ನೋಡ್ಕೋಬೇಕು. ಅದ್ರ ಬಗ್ಗೆ ಈಗ ಈ ಖಾಲಿ ಹುದ್ದೆಗಳು ನಿಮ್ ತಾಲೂಕು ಸಮಸ್ಯೆ ಒಂದೇ ಅಲ್ಲ, ಇಡೀ ರಾಜ್ಯದ ಸಮಸ್ಯೆ ಮತ್ತೆ ತಜ್ಞ ವೈದ್ಯರ ಸಮಸ್ಯೆ ಇಡೀ ರಾಜ್ಯದ ಸಮಸ್ಯೆ. ಅದನ್ನ ಸರಿಪಡಿಸುವಂತ ಕೆಲಸವನ್ನ ಈಗ ನಾವು ಸ್ಪಷ್ಟವಾದಂತ ಒಂದು ಹೆಜ್ಜೆಗಳನ್ನ ಇಡ್ತಾ ಇದ್ದೀವಿ.
ಆರೋಗ್ಯ ರಕ್ಷಣಾ ಸಮಿತಿ ಕೂಡ ರಚನೆ ಆಗಿಲ್ಲ.
ಬಿಡಿ, ಆರೋಗ್ಯ ರಕ್ಷಣಾ ಸಮಿತಿ ಶಿಫಾರಸ್ ಮೇಲೆ ಮಾಡ್ತೀವಿ, ಅದು ಆಗ್ತದೆ ಬಿಡಿ. ಇಲ್ಲಿಂದ ಯಾರು ರೆಕಮೆಂಡ್ ಮಾಡ್ತಾರೆ ಅದನ್ನ ಮಾಡ್ತೀವಿ, ಅದು ಬೇರೆ ಪ್ರಚಾರ, ಅದು ಒಂದ್ ಕಡೆ ಇರ್ಲಿ. ಆದ್ರೆ ಇದು ಮುಖ್ಯ, ಇದೆಲ್ಲ ಮಾಡ್ತೀವಿ.
ಹೌದು.
ಹುದ್ದೆ ಕೊರತೆ ಉಂಟು. ಉಳಿದ ಎಲ್ಲ ಇಲಾಖೆಗಳಲ್ಲಿ ಕೂಡ ಖಾಲಿ.
ಎಲ್ಲ ಹುದ್ದೆಗಳಲ್ಲೂ ಖಾಲಿ ಇದೆ.
ಸಿಬ್ಬಂದಿ ಕೊರತೆ ಇದೆ.
ಎಲ್ಲ ಹುದ್ದೆ, ಎಲ್ಲ ಇಲಾಖೆ ಇದೇ ಸಮಸ್ಯೆ. ಅದಕ್ಕೆ ನಾವು ಹೊಸದನ್ನ ಮಾಡೋದಕ್ಕಿಂತ ಇರೋದನ್ನ ಮೊದಲು ಚೆನ್ನಾಗಿ ಮಾಡಿದ್ರೆ ಒಳ್ಳೇದು. ಹೊಸ ಆಸ್ಪತ್ರೆ ಬೇಕು, ಹೊಸ ಹೊಸ ಕೇಂದ್ರ ಬೇಕು, ಅದನ್ನ ಹೇಳೋದಕ್ಕಿಂತ ಹೆಚ್ಚಾಗಿ ಇರೋದನ್ನ ಸರಿಪಡಿಸೋದು ಮುಖ್ಯ. ನಮ್ಮ ಒಂದು ಉದ್ದೇಶನೂ ಅದೇ, ಇರೋದನ್ನ ಸರಿಯಾಗಿ ಉಪಯೋಗ ಆಗ್ಬೇಕು. ಈಗ ಅನೇಕ ನಮ್ಮ ಆಸ್ಪತ್ರೆಗಳು ಔಷಧಿಗಳು ಕೊಡ್ತಾ ಇರಲಿಲ್ಲ. ಕೇವಲ ನಾನ್ ಮಂತ್ರಿ ಆದಾಗ ಕೇವಲ 30% ಮಾತ್ರ ಔಷಧಿ ಸರಬರಾಜು ಆಗ್ತಾ ಇತ್ತು ನಮ್ಮ ಮೆಡಿಕಲ್ ಕಾರ್ಪೊರೇಷನ್ ಇಂದ. ಈಗ 80% ಮುಟ್ಟಿದ್ದೇವೆ. ಇನ್ನೊಂದು 2-3 ತಿಂಗಳಲ್ಲಿ 100% ಅನ್ನ ಎಲ್ಲ ಔಷಧಿಗಳು ಮತ್ತು ಲ್ಯಾಬ್ ಟೆಸ್ಟ್ ಮಾಡುವಂತ ಫೆಸಿಲಿಟಿ ನಾವು ಮಾಡ್ಕೊಡ್ತಾ ಇದ್ದೇವೆ. ನಾವು ಇಂಪ್ರೂವ್ ಮಾಡ್ತಾ ಇದ್ದೀವಿ. ಇನ್ನು ನೀವ್ ಹೇಳ್ದಂಗೆ ಹೆಚ್ಚು ಸಿಬ್ಬಂದಿ ಬೇಕು. ಆ ಸಿಬ್ಬಂದಿಯನ್ನು ಕೂಡ ತರ್ತಕ್ಕಂಥದ್ದಕ್ಕೆ ಖಂಡಿತವಾಗಿ ನಾವು ಎಲ್ಲಾ ರೀತಿ ಒತ್ತಡ ತಂದು ಅದನ್ನ ಮಾಡಿಸ್ತೀನಿ.
ನಮ್ಮ ಪಂಜ, ಗುತ್ತಿಗಾರು, ಬೆಳ್ಳಾರಿ ಇಲ್ಲೆಲ್ಲ 24x7 ಆಗ್ಬೇಕು ಅನ್ನೋದು ಹಲವಾರು ವರ್ಷಗಳ ಬೇಡಿಕೆ.
ಯಾವ ಎಲ್ಲವನ್ನೂ ನಾವು ಅದೇ ಹೇಳಿದೆ, ಇರೋದನ್ನ ಮೊದಲು ಪೂರ್ತಿ ಯೂಸ್ ಮಾಡೋಣ, ಆಮೇಲೆ ಎಕ್ಸ್ಪಾನ್ಷನ್ ಮಾಡೋಣ.
ಸರ್, ಕುಕ್ಕೆ ಸುಬ್ರಹ್ಮಣ್ಯ ಪ್ರಾಧಿಕಾರ.
ಇರೋದನ್ನೇ ಖಾಲಿ ಇಟ್ಕೊಂಡು ಇನ್ನು ಹೊಸದ್ ಬೇಕು, 24 ಗಂಟೆ ಬೇಕು ಅಂತ ಹೇಳಿದ್ರೆ ಎಲ್ಲಿಂದ ಆಗ್ತದೆ?
ಸರ್, ಕುಕ್ಕೆ ಪ್ರಾಧಿಕಾರ
ಮಾಡೋಣ. ಯಾವುದು
ಪ್ರಾಧಿಕಾರ ಬಗ್ಗೆ ಈಗ ಅಲ್ಲಿನ ಗ್ರಾಮಸ್ಥರೆಲ್ಲ ವಿರೋಧ ಮಾಡ್ತಾ ಇದ್ದಾರೆ.
ನೋಡೋಣ ಏನ್ ಮಾಡ್ಬೇಕು ಅಂತ ಆಮೇಲೆ ತೀರ್ಮಾನ
ಈಗ ನಿನ್ನೆ ಧಾರ್ಮಿಕ ಪರಿಷತ್ ಸಭೆಯಲ್ಲಿ ಅದು ನಿರ್ಧಾರ ಆಗಿದೆ ಅಂತ.
ನೋಡೋಣ. ನಾನು ಪೂರ್ತಿ ಮಾಹಿತಿ ನನ್ನ ಹತ್ರ ಇಲ್ಲ, ನಾನು ತರಿಸ್ಕೊಂಡು ಹೇಳ್ತೀನಿ.